ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಅಕ್ಷಯ ತೃತೀಯ ಎಂದು ಪ್ರಾರಂಭ, ಹಾಗೆ ಜೊತೆಲಿ ನಾವು ಯಾವ ದೇವರನ್ನು ಪೂಜೆ ಮಾಡಬೇಕಾಗುತ್ತೆ, ಹಾಗೆ ಅದರ ಮಹತ್ವವೇನು ಅಂತೇಳಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಅಕ್ಷಯ ತೃತೀಯ ಅಂದ ತಕ್ಷಣ ಎಲ್ಲರಿಗೂ ಕೂಡ ಒಂದು ಆಸೆ ಏನಪ್ಪಾ ಅಂತಂದ್ರೆ, ಅವತ್ತಿನ ದಿವಸ ನಾವು ಚಿನ್ನ ಅಥವಾ ಒಂದು ಬೆಳ್ಳಿ ಏನಾದರೂ ಒಂದು ವಸ್ತುಗಳನ್ನು ತೆಗೆದುಕೊಂಡು ಬಂದರೆ ನಮ್ಮ ಸಂಪತ್ತು ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗೆಯೇ ಇಂದಿನ ದಿವಸ ನಾವು ಅಂದರೆ ಅಕ್ಷಯ ತೃತೀಯ ದಿವಸ ನಾವು ಯಾವ ದೇವರನ್ನು ಪೂಜೆ ಮಾಡಬೇಕು ಅನ್ನುವುದಾದರೆ ವಿಷ್ಣು ಮತ್ತು ಲಕ್ಷ್ಮಿಯನ್ನು ನಾವು ಅಕ್ಷಯ ತೃತೀಯ ದಿವಸ ನಾವು ಪೂಜೆಯನ್ನು ಮಾಡ್ತೇವೆ. ಹಾಗೆಯೇ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ ಅನ್ನುವ ಒಂದು ನಂಬಿಕೆಯೂ ಕೂಡ ಇದೆ. ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಈ ಒಂದು ಅಕ್ಷಯ ತೃತೀಯ ದಿವಸ ಭಗವಾನ್ ಪರಶುರಾಮನ ಜಯಂತಿ ಅಂತೇಳಿ ನಾವು ಆಚರಣೆ ಮಾಡ್ತೇವೆ. ಕಾರಣ ಏನು ಅಂತಂದ್ರೆ, ಆ ಒಂದು ದಿವಸ ಪರಶುರಾಮನ ಜನಿಸಿದನು, ಜೊತೆಯಲ್ಲಿ ವಿಷ್ಣುವಿನ ಆರನೇ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಅದರ ಜೊತೆಲಿ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಒಂದು ಅಕ್ಷಯ ತೃತೀಯ ದಿವಸ ಬಸವ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತೇವೆ. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಹೋಳಿಗೆ ಮತ್ತು ಮಾವಿನ ಹಣ್ಣಿನ ರಸಾಯನ ಮಾಡ್ತಾರೆ. ಅದು ತುಂಬಾನೇ ವಿಶೇಷತೆ. ಎಲ್ಲರೂ ಕೂಡ ಸೇರಿ ಖುಷಿ ಖುಷಿಯಾಗಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಜೊತೆಲಿ ಏನೆಲ್ಲ ಒಂದು ವಸ್ತುಗಳನ್ನ ತೆಗೆದುಕೋಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೋ, ಹಾಗೆ ಏನು ಕೆಲಸ ಮಾಡಬೇಕು ಅಂತ ಅನ್ಕೊಂಡಿರ್ತಾರೋ, ಆ ಒಂದು ಎಲ್ಲ ಕೆಲಸಗಳನ್ನು ಇವತ್ತಿನ ದಿವಸಕ್ಕೇನೆ ಕೂಡ ಮೀಸಲಾಗಿಟ್ಟಿರ್ತಾರೆ. ಈ ಅಕ್ಷಯ ತೃತೀಯ ದಿವಸ ನಾವು ಹೊಸ ವಸ್ತುಗಳನ್ನು ತೆಗೆದುಕೊಳ್ಳುವುದರ ಜೊತೆಯಲ್ಲಿ ಪಿತೃಗಳನ್ನು ಸಂತೋಷಗೊಳಿಸಲು ಅವತ್ತಿನ ದಿವಸ ಪಿಂಡದಾನ ಮಾಡುವುದರಿಂದನೂ ಕೂಡ ಪೂರ್ವಜರ ಆಶೀರ್ವಾದವನ್ನು ಕೂಡ ಪಡೆಯಬಹುದು. ಅದ್ರ ಜೊತೆಯಲ್ಲಿ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಬರೀ ನಾವು ವಸ್ತುಗಳನ್ನ ಮನೆಗೆ ತೆಗೆದುಕೊಂಡು ಬರೋದು ನಮ್ಮ ಖುಷಿ ಆಚರಣೆ ಅಷ್ಟೇ ಅಲ್ಲದೇ, ನಾವು ಎಷ್ಟೆಷ್ಟು ಅವತ್ತಿನ ದಿವಸ ನಾವು ದಾನ ಮಾಡ್ತೀವೋ ಅಷ್ಟು ನಮಗೆ ಒಂದು ಅಕ್ಷಯವಾಗುತ್ತದೆ ನಮ್ಮ ಮನೆಗೆ ಅನ್ನೋದು ಒಂದು ನಂಬಿಕೆ ಕೂಡ ಇದೆ. ನಾನು
ನೋಡಿ, ನಾನು ಈಗಾಗಲೇ ನಿಮಗೆ ಅಕ್ಷಯ ತೃತೀಯ ಯಾವಾಗ ಪ್ರಾರಂಭ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ವೈಶಾಖ ಮಾಸ ಶುಕ್ಲ ಪಕ್ಷ ತೃತೀಯ ತಿಥಿಯಂದು ಇಪ್ಪತ್ತೊಂಬತ್ತನೆಯ ತಾರೀಕು ಮಂಗಳವಾರ ಸಾಯಂಕಾಲ ಐದು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು ಮೂವತ್ತನೆಯ ತಾರೀಕು ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಹದಿನಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಮೂವತ್ತನೇ ತಾರೀಕು ಬುಧವಾರ ಅಕ್ಷಯ ತೃತೀಯನ್ನು ಆಚರಣೆ ಮಾಡ್ತೇವೆ. ಅಂದಿನ ದಿವಸ ವಿಷ್ಣುವಿನ ವಾರವೂ ಕೂಡ ಹೌದು. ಸೊ ಹಾಗಾಗಿ ನಾವು ವಿಷ್ಣು, ಲಕ್ಷ್ಮಿ, ಕುಬೇರ ಎಲ್ಲ ಒಂದು ದೇವರ ಒಂದು ಪೂಜೆಯನ್ನು ಮಾಡಿಕೊಂಡ್ರೆ ನಮ್ಮ ಒಂದು ಸಂಪತ್ತು, ಧನ ಆಗಿರ್ಬೋದು, ಎಲ್ಲದೂ ಕೂಡ ನಮ್ಮಲ್ಲಿ ಅಕ್ಷಯ ಆಗ್ತಾ ಹೋಗುತ್ತದೆ. ಈಗ ಇದ್ರ ಬಗ್ಗೆ ಇನ್ನೂ ನಾನು ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತೇನೆ. ಅದ್ರ ಜೊತೆಯಲ್ಲಿ ನಾವು ಏನೇ ಒಂದು ಪೂಜೆ ಮಾಡಬೇಕಾದ್ರೂ, ಏನೇ ಒಂದು ವಸ್ತುಗಳು ತೆಗೆದುಕೋಬೇಕಾದ್ರೂ ಕೂಡ ಒಂದು ಶುಭ ಸಮಯ ಅಂತ ಇರ್ತದೆ. ಆ ಒಂದು ಶುಭ ಸಮಯವನ್ನು ಕೂಡ ನಾನು ಒಂದು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ.
ಹಾಗೆ ಅಂದಿನ ದಿವಸ ನಾವು ಏನೆಲ್ಲ ಹೊಸ ಕೆಲಸಗಳನ್ನು ಮಾಡಬಹುದು ಅನ್ನುವುದಾದರೆ, ನಾವು ಒಂದು ಹೊಸದಾಗಿ ನೀವೇನಾದ್ರೂ ಒಂದು ವ್ಯವಹಾರ ಮಾಡಬೇಕು ಅಥವಾ ಒಂದು ಏನಾದರೂ ಒಂದು ಹೊಸದಾಗಿ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅನ್ನೋದಾದರೆ ಅವತ್ತಿನ ದಿವಸ ಪ್ರಾರಂಭ ಮಾಡ್ಬೋದು. ಹಾಗೆಯೇ ನೀವೇನಾದರೂ ಒಂದು ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಆ ಒಂದು ಪುಣ್ಯದ ಕೆಲಸಗಳಲ್ಲಿ ಹೂಡಿಕೆ ಮಾಡಲು ಬಯಸುವವರಿಗೆ ಆ ದಿನವೂ ಕೂಡ ಉತ್ತಮವಾಗಿದೆ. ಪುಣ್ಯದ ಕೆಲಸದಲ್ಲಿ ಹೂಡಿಕೆ ಮಾಡುವುದರ ಮೂಲಕ ಅನೇಕ ಜನ್ಮಗಳಲ್ಲಿ ಸಂಪತ್ತನ್ನು ಪಡೆಯುವ ಒಂದು ಸದ್ಗುಣ ಫಲವನ್ನು ಕೂಡ ನೀವು ಪಡೆಯಬಹುದು. ಹಾಗೆಯೇ ಇನ್ನೀಗಾಗಲೇ ನಿಮಗೆ ತಿಳಿಸ್ದಾಗೆ ನಾವು ಹೆಚ್ಚೆಚ್ಚು ಏನೆಲ್ಲ ನಾವು ದಾನ ಮಾಡ್ತೀವೋ ಅಷ್ಟು ನಮ್ಮ ಮನೆಗೆ ಒಂದು ಅಕ್ಷಯವಾಗುತ್ತದೆ. ಹಾಗಾಗಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮಗೆ ಒಂದು ನೀವು ದಾನ ಮಾಡುವುದು ತುಂಬಾನೇ ಸೂಕ್ತವಾದದ್ದು.
ಅಷ್ಟೇ ಅಲ್ಲದೆ ಈಗ ಹೊಸದಾಗಿ ನೀವು ಸೈಟ್ ತೆಗೆದುಕೋಬೇಕು ಅಂದ್ಕೊಂಡಿರ್ತೀರಿ ಅಥವಾ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರಿ, ಅದನ್ನು ಸಹ ಮಾಡ್ಬೋದು. ಯಾಕೆ ಅಂತಂದರೆ ಮಂಗಳವಾರ ಬಂದಿರೋದ್ರಿಂದ ಮಂಗಳವಾರ ಒಳ್ಳೆ ಕೆಲಸ ಮಾಡಬಾರ್ದು ಅಂತಾರೆ. ಆದರೆ ಈ ಒಂದು ಅಕ್ಷಯ ತೃತೀಯ ದಿವಸ ತುಂಬಾನೇ ಒಂದು ವಿಶೇಷವಾದ ದಿನ. ಹಾಗೆ ಇದರಲ್ಲಿ ಒಂದು ಶುಭ ಮುಹೂರ್ತಗಳು ಇರುತ್ತೆ. ಆ ಒಂದು ಮುಹೂರ್ತವನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಆ ಒಂದು ಮುಹೂರ್ತದಲ್ಲಿ ನೀವು ಒಂದು ಹೊಸ ಕೆಲಸವನ್ನು ನೀವು ಏನೆಲ್ಲ ಮಾಡಬೇಕು ಅಂತ ಅನ್ಕೊಂಡಿರ್ತೀರ ಆ ದಿನದಂದು ಮಾಡ್ಬೋದು. ಹೊಸದಾಗಿ ಅಂಗಡಿ ಓಪನ್ ಮಾಡ್ಕೊಳ್ಳೋದಾಗ್ಲಿ ಅಥವಾ ಏನೋ ಒಂದು ಬಿಸ್ನೆಸ್ ಮಾಡೋದಾಗ್ಲಿ, ನೀವೇನು ಮಾಡಬೇಕು ಅಂತ ಅನ್ಕೊಂಡಿರ್ತೀರ ಒಳ್ಳೊಳ್ಳೆ ಕೆಲಸಗಳನ್ನು ನೀವು ಅದನ್ನೆಲ್ಲ ನೀವು ಅಕ್ಷಯ ತೃತೀಯ ದಿವಸ ಮಾಡ್ಬೋದು. ಮುಂದಿನ.
ಹಾಗೆ ನೋಡಿ, ಅಕ್ಷಯ ತೃತೀಯ ಅಂದ ತಕ್ಷಣ ನಾವು ಚಿನ್ನ ಬೆಳ್ಳಿನೇ ತೆಗೆದುಕೋಬೇಕು ಆ ಥರ ಏನಿರೋದಿಲ್ಲ. ನಿಮ್ಮ ಒಂದು ಖುಷಿ, ನೀವು ಏನು ಅಂದ್ಕೊಂಡಿರ್ತೀರೋ, ಕೆಲವೊಬ್ಬರು ಒಂದು ಭೂಮಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ, ಮತ್ತು ಕೆಲವೊಬ್ಬರು ಒಂದು ಕಾಮಾಕ್ಷಿ ದೀಪ ತೆಗೆದುಕೋಬೇಕು ಅಂದ್ಕೊಂಡಿರ್ತೀರಿ. ಏನೂ ಆಗದೆ ಹೋದ್ರೆ ಚಿಕ್ಕದೊಂದು ಬೆಳ್ಳಿ ಕಾಯಿನ್ ಕೂಡ ತೆಗೆದುಕೋಬೋದು, ಆ ಕಳಸದ ಒಳಗೆ ಹಾಕುವಂಥ ಒಂದು ಬೆಳ್ಳಿ ಕಾಯಿನ್ ತೆಗೆದುಕೋಬೋದು. ಅಥವಾ ನಮಗೆ ಯಾವುದೂ ಆಗೋದೇ ಇಲ್ಲ ಅಂತ ಅಂದರೆ ಪರವಾಗಿಲ್ಲ, ಉಪ್ಪನ್ನು ತೆಗೆದುಕೊಳ್ಳಿ. ಉಪ್ಪು, ಅಕ್ಕಿ, ಧಾನ್ಯಗಳನ್ನ ತೆಗೆದುಕೊಂಡು ಬನ್ನಿ. ಮನೆಯಲ್ಲಿ ಉಪಯೋಗಿಸುವಂಥ ಧಾನ್ಯಗಳನ್ನ ತೆಗೆದುಕೊಳ್ಳಿ. ಆಗ ನಮ್ಮ ಮನೇಲಿ ಅಕ್ಷಯ ಅಂತಂದರೆ ಏನು ಹೇಳಿ, ಅದು ಏನಪ್ಪ ಅಂದರೆ ನಾವು ಏನೇ ತೆಗೆದುಕೊಂಡ್ರೂ ಅಕ್ಷಯವಾಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಅಕ್ಷಯ ತೃತೀಯ ಆಚರಣೆ ಮಾಡ್ತೀವಿ. ಅದೇ ಅದೇ ರೀತಿಯೇ ಧನ, ಧಾನ್ಯ, ಸಂಪತ್ತು, ಸಮೃದ್ಧಿ ಎಲ್ಲವೂ ಕೂಡ ತುಂಬಿ ತುಳುಕಲಿ, ಮನೇಲಿ ಯಾವಾಗಲೂ ಕೂಡ ಖುಷಿಯಾಗಿರಬೇಕು, ಎಲ್ಲದೂ ಚೆನ್ನಾಗಿರಬೇಕು ಅಂತೇಳಿ ಒಂದು ನಂಬಿಕೆ ಮೇಲೆ ನಾವು ಒಂದು ವಸ್ತುಗಳನ್ನ ತೆಗೆದುಕೊಂಡು ಬರ್ತೇವೆ. ಹಾಗಾಗಿ ನಿಮ್ಮ ನಂಬಿಕೆಗೆ ಆದರೆ ಆದಷ್ಟು ಒಂದು ಚರ್ಮದ ವಸ್ತುಗಳನ್ನಾಗಿರ್ಬೋದು ಅಥವಾ ಚಪ್ಪಲಿಗಳನ್ನಾಗಿರ್ಬೋದು, ಕಬ್ಬಿಣದ ವಸ್ತುಗಳನ್ನಾಗಿರ್ಬೋದು ತೆಗೆದುಕೊಳ್ಳೋಕೆ ಹೋಗಬೇಡಿ. ಬೇರೆ ಇನ್ನೆಲ್ಲ ವಸ್ತುಗಳನ್ನು ಕೂಡ ನೀವು ತೆಗೆದುಕೊಂಡು ಬರ್ಬೋದು. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಅಕ್ಷಯ ತೃತೀಯ ಬಗ್ಗೆ ಒಂದು ಕೆಲವೊಂದು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.